1,75,000.
ಓ ಸೂಪರ್.
ನಿಮ್ಮ ವಿಡಿಯೋ ಮುಖಾನ್ಗೋಸ್ಕರ ಬಂದರೆ 1,50,000 ಕೊಟ್ಬಿಡ್ತೀನಿ ಸರ್.
1,50,000.
ಡಾಕ್ಟರ್ಸ್ ಗಾಡಿ ಸರ್ ಇದು, ಡಾಕ್ಟರ್ ಯೂಸ್ ಗಾಡಿ.
ಡಾಕ್ಟ್ರ್ ಗಾಡಿ. ಹಾಂ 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 46,000.
46,000 ಓಡಿದೆ ಸರ್ ಅಷ್ಟೇ. 47 ಡ್ರಿವನ್ ಆಗಿದೆ.
ಓಕೆ.
ಬೆಸ್ಟ್ ಪ್ರೈಸು 2,25,000 ಮುಗಿಸ್ಕೊಟ್ಬಿಡ್ತೀನಿ ಸರ್ ಗಾಡಿ.
2,25,000 ಮುಗಿಸ್ಕೊ.
ಅಕಸ್ಮಾತ್ ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿದ್ದರೆ ಅಪ್ ಟು 70 to 80%ವರೆಗೂ ಆರಾಮಾಗಿ ಲೋನ್ ಮಾಡಿಕೊಡ್ತೀನಿ.
ಲೋನ್ ಮಾಡಿಕೊಡ್ತೀರಿ.
ಹೌದು, ಫೈನಲ್ ಆಗುತ್ತೆ ಸರ್.
2,95,000ಗೆ ಫೈನಲ್ ಆಗುತ್ತೆ. Okay sir.
ನಮಗೆ ಮ್ಯಾನ್ಯಲ್ ಓಡ್ಸೋಕ್ಕಾಗಲ್ಲ, ನಮಗೆ ಈ Bengaluru ಟ್ರಾಫಿಕಲ್ಲಿ ಸ್ವಲ್ಪ ಆರಾಮಾಗಿ ಓಡಿಸ್ಬೇಕು ನಾವು ಅಂತ ಹೇಳೋರಿಗೆ ಆಟೋಮೆಟಿಕ್ ಆಕ್ಸೆಂಟ್ ತಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಬಂಪರ್ ಆಫರಲ್ಲಿ ಕೊಡ್ತೀನಿ ನಿಮ್ಮ ವೀಕ್ಷಕರಿಗೆ. ಇದು ಶಾಕ್ ಆಗಿಬಿಡಬೇಕು, ಆ ಥರ ಆಫರ್ ಕೊಡ್ತೀನಿ
ಹಾಯ್, ಹಲೋ, ನಮಸ್ಕಾರ. ಇದು vyapaara vyavahaara ವ್ಯಾಪಾರ ವ್ಯವಹಾರದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿದ್ದೀವಿ ಬನ್ನೇರುಘಟ್ಟ ರೋಡಲ್ಲಿ ಲೊಕೇಟ್ ಆಗಿರುವಂಥ alfa motor world. ಇವ್ರ ಹತ್ರ ಏನು ಸ್ಪೆಷಲ್ ಅಂತಂದ್ರೆ ಕಾರ್ಗಳು ವೆರಿ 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 ಸ್ಪೆಷಲ್ ರೀ. ಏನು ಸ್ಪೆಷಲ್ ಗೊತ್ತಾ? ನಿಮಗೆ ಅಫೋರ್ಡಬಲ್ ರೇಟಲ್ಲಿ cars ಸಿಗುತ್ತೆ, ಅದು ಸ್ಪೆಷಲ್ಲು. ಕ್ವಾಲಿಟಿ ಕಾರ್ಸ್ಗಳು ಸಿಗುತ್ತೆ, ಅದು ಸ್ಪೆಷಲ್ಲು. 3 ವರ್ಷ ವಾರಂಟಿ ಕೊಡ್ತಾರೆ, ಗ್ಯಾರಂಟಿ ಕೊಡ್ತಾರೆ, ಅದು ಸ್ಪೆಷಲ್ಲು. ಮತ್ತೆ 3 ಸರ್ವಿಸ್ಗಳು ಫ್ರೀ ಕೊಡ್ತಾರೆ, ಅದು ಸ್ಪೆಷಲ್ಲು. ಮತ್ತೆ ಏನಂತಂದ್ರೆ ನಿಮಗೆ ಪ್ರೈಸ್ಗಳು ಮಾತ್ರ ಕೇಳಿಬಿಟ್ರೆ ಶಾಕ್ ಆಗಿ ತಲೆ ತಿರುಗಿ ಬಿದ್ದುಬಿಡ್ತೀರಿ. ಅದಕ್ಕೂ ಮುಂಚೆ ನೀವು ಸ್ಕಿಪ್ ಮಾಡಿದ್ರೆ ಈ ವಿಡಿಯೋ ನೋಡಿ, ನಿಮಗೆ ನಮ್ಮ ಜೊತೆ Asif ಸರ್ ಜಾಯ್ನ್ ಆಗ್ತಿದ್ದಾರೆ. ಅವರು ನಿಮ್ಗೆ ಎಲ್ಲ ಕಾರ್ಗಳ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಇವು ಯಾವ್ಯಾವ ಕಾರು ಎಷ್ಟೆಷ್ಟಿದೆ ಅಂತ ತಿಳ್ಕೊಂಡು ನಿಮ್ಗೆ ಇಷ್ಟ ಆದರೆ ಕಾಲ್ ಮಾಡಿ, ಡೈರೆಕ್ಟಾಗಿ ಬನ್ನಿ, ಇವ್ರ ಹತ್ರ ಕುತ್ಕೊಂಡು ಮಾತಾಡಿ, ಒಳ್ಳೆ ಕಾರ್ನ ಪರ್ಚೇಸ್ ಮಾಡ್ಕೊಂಡೋಗಿ. ಸ್ಕೂಟ್ರ್ ಇದೆಯಾ? 4 ಜನ ನಿಮ್ಮ ಮನೇಲಿ ಇದ್ದೀರಾ, ನಿಮ್ಗೊಂದು ಕಾರ್ ಬೇಕು ತಾನೆ? ಬನ್ನಿ alfa motor world ಗೆ. ರೆಡಿನಾ? ವಿಡಿಯೋದೊಳಗಡೆ ಹೋಗೋಣವಾ? ನಡೀರಿ ಹೋಗೋಣ.
ಸರ್. ಕಮ್ಮಿ ಬಜೆಟಲ್ಲಿ ಗಾಡಿ ಕೆಲವರು ನೋಡ್ತಾ ಇರ್ತಾರೆ, ಫ್ಯಾಮಿಲಿ ಮ್ಯಾನು, ಬರೀ ನಾವು 4 ಜನನೇ, ನಮಗೆ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಗಾಡಿ ಬೇಕು. 2010 ಮಾಡಲು Chevrolet Spark LS, 84,000 driven ಆಗಿದೆ. ಅಮ್ಮಮ್ಮ ಅಂದರೆ ಮೈಲೇಜು 22+ ಬರುತ್ತೆ ಸರ್.
22 ಪ್ಲೇಸು,
ಪೆಟ್ರೋಲ್ ಗಾಡಿ ಇದು, 22+ ಮೈಲೇಜ್ ಬರುತ್ತೆ
ಸೂಪರ್. ಹಾಂ,
ಸರ್. ಪ್ರೈಸ್ ನಾವು ಈ ಗಾಡಿಗೆ ಕೋಟ್ ಮಾಡ್ತಾ ಇರೋದು 1,75,000, 1,75,000.
ಎಷ್ಟು ಸರ್? ಓ ಸೂಪರ್.
ನಿಮ್ಮ ವಿಡಿಯೋ ಮುಖಾನ್ಗೋಸ್ಕರ ಬಂದರೆ 1,50,000 ಕೊಟ್ಬಿಡ್ತೀನಿ ಸರ್.
1,50,000 ಕೊಟ್ಬಿಡ್ತೀರಿ.
1,50,000ಗೆ ವಿತ್ ಟ್ರಾನ್ಸ್ಫರ್ ಮಾಡಿ, ನಮ್ಮ ಜವಾಬ್ದಾರಿ ಅದು.
ಓಕೆ, ಇನ್ನೊಂದ್ಸರಿ ಮಾಡಲೆಲ್ಲ ಹೇಳ್ಬಿಡಿ.
10 ಮಾಡಲ್ಲು, ಥರ್ಡ್ ಓನರ್ ಗಾಡಿ ಸರ್, 84,000 ಡ್ರೈವನ್ ಆಗಿದೆ
ಓಕೆ ಸರ್, ಸೂಪರ್. ಬನ್ನಿ, 1,50,000ಗೆ ನಿಮಗೆ ಚೆವರ್ಲೆಟ್ ಸಿಗ್ತಾ ಇದೆ. ಬನ್ನಿ ನೆಕ್ಸ್ಟ್ ಗಾಡಿ ನೋಡೋಣ. Santro,
ಸರ್. ನಿನ್ನೆನೆ ರಿಫವ್ ಆಗಿ ಬಂದಿರೋದು ಗಾಡಿ.
ನೆನ್ನೆನೆ ಹರಿಯಾಣ ಗಾಡಿ.
ಹೌದು, ಹರಿಯಾಣ ಗಾಡಿ, 2010 ಮಾಡಲ್ಲು, ಸೆಕೆಂಡ್ ಓನರು.
ಹಾಂ ಹಾಂ,
ಗಾಡಿ ಬಂದ್ಬಿಟ್ಟು 83,000 ಓಡಿದೆ.
83,000 ಓಡಿದೆ.
ಹೌದು ಸರ್.
ಓಕೆ.
ಸರ್, ನಾವು ಕೋಟ್ ಮಾಡ್ತಾ ಇರೋದು ಈ ಸ್ಯಾಂಟ್ರೋಗೆ 1,45,000 with NOC sir.
ಹಾಂ, 1,45,000 NOC. Okay.
ಅದು NOC ಸಮೇತ 1,45,000ಗೆ ಕೊಡ್ತೀನಿ.
ಹಾಂ ಹಾಂ,
ಅದು ಕೆ ಮಾಡಿಕೊಡ್ಬೇಕಂದ್ರೆ 1,75,000ಗೆ ವಿತ್ ಕೆ ಕೊಡ್ತೀನಿ ಸರ್.
1,75,000 ವಿತ್ ಕೆ ಕೊಡ್ತೀರಿ.
ಹೌದು ಸರ್, ವಿತ್ ಕೆ ಕೊಡ್ತೀನಿ.
2010 ಮಾಡಲ್ಲು, second owner.
10 ಮಾಡಲ್ಲು, second owner
Next sir.
sir. Diesel ಗಾಡಿಯಲ್ಲಿ i20 ತಗೊಂಡು ಬಂದಿದ್ದೀನಿ. 2013 ಮಾಡಲ್ಲು, ಥರ್ಡ್ ಓನರು.
ಹಾಂ ಹಾಂ
ಗಾಡಿ ಬಂದ್ಬಿಟ್ಟು 65-66 ಸಾವಿರ ಓಡಿದೆ ಗಾಡಿ.
ಓಕೆ.
ಡೀಸೆಲ್ ಸರ್ ಇದು.
ಡೀಸೆಲ್ಲು.
ಡೀಸೆಲ್ ಗಾಡಿ.
Okay
118 ತನಕ ಬರುತ್ತೆ ಆರಾಮಾಗಿ ಮೈಲೇಜ್ ನಿಮಗೆ.
ಓಕೆ, 13 ಮಾಡಲ್ಲು.
ಹೌದು ಸರ್. ಸರ್, ಇದಕ್ಕೆ ಕೋಟಿಂಗ್ ಪ್ರೈಸ್ ಹೇಳಲ್ಲ, ಫೈನಲ್ ಪ್ರೈಸ್ ಹೇಳ್ಬಿಡ್ತೀನಿ.
ಹ್ಞೂ ಹಾಂ,
2,75,000ಗೆ ಡೀಸೆಲ್ ಗಾಡಿ ಕೊಡ್ತೀನಿ ಸರ್.
2,75,000ಗೆ ಡೀಸೆಲ್ ಗಾಡಿ ಕೊಟ್ಬಿಡ್ತೀರಿ.
ಹೌದು ಸರ್.
Super sir. Next ಇನ್ನೊಂದು ನಿಮಗೆ i10 ಇದೆ.
i10 ಇಲ್ಲ ಸರ್, ಇಯಾನ್ ಇದು.
ಇಯಾನು, ನಾನು i10 ಅಂದ್ಕೊಂಡೆ.
ಕೆಲವರು ಹಿಂಗೆ ಕನ್ಫ್ಯೂಸ್ ಆಗೋದು, i10 ಇಯಾನು ಯಾವುದು ಅಂತ.
<laughs> ಓಕೆ, 16 ಮಾಡಲ್ಲು.
ಸರ್, 16 ಮಾಡಲ್ ಸರ್ ಇದು. ಹೌದು, 16 ಮಾಡಲ್ಲು ಇಯಾನ್ನು, 2016 ಮಾಡಲ್ಲು, ಸೆಕೆಂಡ್ ಓನರ್ ಗಾಡಿ.
ಹಾಂ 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 ಹಾಂ
ಗಾಡಿ ಬಂದ್ಬಿಟ್ಟು 78,000 ಡ್ರಿವನ್ ಆಗಿದೆ ಸರ್.
ಓಕೆ,
ಸೊ ಈ ಗಾಡಿಗೆ ನಾವು ಕೋಟ್ ಮಾಡ್ತಾ ಇರೋದು 3,25,000 quoting.
3,25,000.
Final to final 2,95,000 ಕೊಟ್ಬಿಡ್ತೀನಿ ಸರ್ ಈ ಗಾಡಿ.
2,95,000 ಕೊಟ್ಬಿಡ್ತೀರಿ.
ಹೌದು ಸರ್.
ಓಕೆ, ಸೂಪರ್. ಇಲ್ಲೊಂದು ಹೋಂಡಾ ಇದೆ, ಯಾವ ಸರ್ ಇದು?
ಸರ್, ಹೋಂಡಾ ಬ್ರಿಯೋ ಸರ್ ಇದು.
ಬ್ರಿಯೋ.
ಹೌದು, ಹೋಂಡಾ ಬ್ರಿಯೋ 1.2 V variant sir ಇದು, ಟಾಪ್ ಎಂಡು.
ಓಕೆ, ಹಾಂ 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 ಹಾಂ, ಟಾಪ್ ಎಂಡು. ಹಾಂ, ಹ್ಞೂ, ಆಟೋಮೆಟಿಕ್ ಬರುತ್ತೆ.
ಟಾಪ್ ಎಂಡಲ್ಲಿ ಇನ್ನೊಂದಂದರೆ ಆಟೋಮೆಟಿಕ್ ಬರುತ್ತೆ ಸರ್. ಹೌದು, ಆಟೋಮೆಟಿಕ್ಕು.
ಓಕೆ, ಏನು ಸರ್ ಮಾಡಲ್ ಇದು?
ಲೇಡೀಸ್ ಯೂಸ್ ಮಾಡೋಕ್ಕೆ ಒಳ್ಳೆ ಗಾಡಿ ಸರ್.
ಲೇಡೀಸ್ಗೆ.
ಹೌದು, ಲೇಡೀಸ್ಗೆ ಒಳ್ಳೆ ಒಳ್ಳೆ ಗಾಡಿ ಇದು
ಓಕೆ, ಹ್ಞೂ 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 ಏನು ಮಾಡಲ್ ಏನು ಸರ್ ಇದು?
ಸರ್. 15 ಮಾಡಲು, ಸೆಕೆಂಡ್ ಓನರ್.
ಸೆಕೆಂಡ್ ಓನರು
ಹೌದು, 84,000 ಹೊಡಿದೆ ಸರ್ ಗಾಡಿ.
ಓಡಿದೆ. ಏನು ಸರ್ ನೀವು ಕೋಟ್ ಮಾಡ್ತಿರೋದು?
ಸರ್, ಕೋಟಿಂಗ್ ಬಂದ್ಬಿಟ್ಟು 4,95,000, ಆಫರ್ ಪ್ರೈಸು 3,95,000 ಕೊಟ್ಬಿಡ್ತೀನಿ ಸರ್.
ಹಾಂ, 3,95,000 ಕೊಟ್ಬಿಡ್ತೀರಿ.
ಹೌದು ಸರ್.
Super sir, super.
Sir, ಜಾಗ ಎಲ್ಲ ನಿಲ್ಸೋಕ್ಕೆ ನೀವು ನೋಡ್ತಾ ಇದ್ದೀರ, ಸ್ಟಾಕ್ ತುಂಬ ಒಂದು ಜಂಬ ಆಗಿಬಿಟ್ಟಿದೆ ಸರ್ ಶೋರೂಮ್ ಒಳಗಡೆ.
ಹ್ಞೂ, <laughs> ಹೌದು ಹೌದು ಹೌದು.
ಅದಕ್ಕೆ ಆಚೆನೂ ಪಾರ್ಕ್ ಮಾಡಿದ್ದೀವಿ ಗಾಡಿ.
ಹ್ಞೂ ಹ್ಞೂ ಹ್ಞೂ
ವಾಶ್ ಮಾಡ್ಬೇಕು ಸರ್ ಗಾಡಿ.
ಓಕೆ,
ಇದು ಧೂಳು ಕಾಣಿಸ್ತಾ ಇರೋದು ನಿಮಗೆ.
ಹೌದು.
ಗಾಡಿ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ
ಯಾವುದೇ ಥರ ಡೆಂಟು ಸ್ಕ್ರ್ಯಾಚು ಏನಿಲ್ಲ. ಗಾಡಿ ರಿಫರ್ಮ್ ಹಾಕ್ಸ್ಬಿಟ್ಟು ಬಂದಿರೋದು ನಮ್ಮ ಹತ್ರ.
Okay okay.
2015 ಮಾಡಲ್ಲು, ಡಾಕ್ಟರ್ಸ್ ಗಾಡಿ ಸರ್ ಇದು.
ಹ್ಞೂ, ಡಾಕ್ಟ್ರ್ ಗಾಡಿ.
ಡಾಕ್ಟರ್ ಯೂಸ್ ಗಾಡಿ.
ಹಾಂ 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 ಹಾಂ, 46,000.
46,000 ಹೊಡಿದೆ ಸರ್ ಅಷ್ಟೇ. 47 ಡ್ರಿವನ್ ಆಗಿದೆ.
ಓಕೆ,
ಸೊ ಈ ಗಾಡಿಗೆ ನಾವು ಪ್ರೈಸ್ ಕೋಟ್ ಮಾಡ್ತಾ ಇರೋದು 2,45,000.
2,45,000.
2,45,000 best price sir ಇದು.
ಹ್ಞೂ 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 ಹ್ಞೂ
ಈ ಕ್ವಿಡ್ಗೆ, 15 ಮಾಡಲ್ ಕ್ವಿಡ್ಗೆ ಬೆಸ್ಟ್ ಪ್ರೈಸು 2,25,000ಗೆ ಮುಗಿಸ್ಕೊಟ್ಬಿಡ್ತೀನಿ ಸರ್ ಗಾಡಿ.
ಹ್ಞೂ 2,25,000 ಮುಗಿಸ್ಕೊಡ್ತೀರಿ.
2,25,000ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಗಾಡಿ.
Okay sir, okay.
ಅದನ್ನು ಈ ಗಾಡಿಗೂ 3 year engine warranty, 3 free service sir.
ಹ್ಞೂ, Okay sir, okay.
ಆ ಥರ ದೊಡ್ಡ ಗಾಡಿ ಅಂತ ತಗೊಳ್ಬೇಕು ಆ ಥರ ಏನಿಲ್ಲ. ಯಾವುದು ಗಾಡಿ ಅಲ್ಲಿ ಕೈ ಇಕ್ಕಿ 3 service, 3 engine, 3 year engine warranty, free RTO charges ಎಲ್ಲ ನಾವೇ ಮಾಡ್ಕೊಳ್ಬಿಡ್ತೇವೆ ಸರ್.
ಹ್ಞೂ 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 ಹ್ಞೂ, ಸೂಪರ್ ಸರ್.
ಇದು ಬಂದ್ಬಿಟ್ಟು 2017 ಮಾಡಲ್ಲು Polo GT, 2017 model, third owner ಆಗಿದೆ. ಗಾಡಿ ಬಂದ್ಬಿಟ್ಟು 80,000 ಡ್ರಿವನ್ ಆಗಿದೆ. ಬಾಡಿ ಲೈನ್ ನೀವು ನೋಡ್ತಾ ಇರಬಹುದು, ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಆಫ್ಟರ್ ಮಾರ್ಕೆಟು ಡೀಸೆಂಟ್ ಆಗಿ ಹೆಡ್ಲೈಟ್ಸ್ ಕೂಡ ಕಸ್ಟಮರ್ ಮಾಡಿಫೈ ಮಾಡಿದ್ದಾರೆ.
ಇದೇನು ಪ್ರೈಸ್ ಬರುತ್ತೆ ಸರ್ ಇದು?
ಸರ್, ಇದರ ಪ್ರೈಸ್ ಬಂದ್ಬಿಟ್ಟು 6,95,000.
ಓಕೆ,
ನಿಮ್ಮ ವಿಡಿಯೋ ಮುಖಾಂತರ ಬಂದರೆ 6,50,000ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಸರ್ ಗಾಡಿ.
ಹ್ಞೂ ಹ್ಞೂ, ಫೈನಲ್ ಮಾಡ್ಬಿಟ್ಟು ಕೊಡ್ತೀರಿ.
ಹೌದು ಸರ್.
ಒಳಗಡೆ ಇಂಟೀರಿಯರ್ಸ್ ಎಲ್ಲ ಹೇಗಿದೆ ಸರ್ ಇದು?
ಬನ್ನಿ ಸರ್, ನೋಡ್ಕೊಳ್ಳೋಣ ಇಂಟೀರಿಯರ್ಸು ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರು.
ಹಾಂ, ಓಕೆ. ಹಾಂ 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 ಹಾಂ, ವಾವ್, ಸೀಟ್ಸ್ ಎಲ್ಲ ಬಕೆಟ್ ಸೀಟ್ಸ್ ಹಾಕಿದ್ದಾರೆ.
ಹೌದು ಸರ್. ಇಂಟೀರಿಯರ್ ವೈಸ್ ನೋಡೋಕೆ ಹೋದ್ರೆ, ಫೀಚರ್ಸ್ ವೈಸ್ ನೋಡೋಕೆ ಹೋದ್ರೆ ನಿಮಗೆ AC, power steering, ನಾಲ್ಕು ಪವರ್ ವಿಂಡೋಸು, ಆಮೇಲೆ adjustable steering, steering mounted control,
ಹಾಂ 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 ಓಕೆ. ಹಾಂ
fabric seats, company music system, fogger, defogger, top end loaded ಅಂತಲೇ ಹೇಳ್ಬೋದು ಸರ್ ಈ ಗಾಡಿ.
okay. ಹ್ಞೂ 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 ಓಕೆ. ಮಾಡಲ್ ಏನು ಹೇಳಿದ್ರಿ ಇದು?
ಸರ್, 17 ಮಾಡಲ್ಲು. ಹೌದು Sir, 17 ಮಾಡಲ್ಲು.
17 ಮಾಡಲ್ಲು. Owner sir?
Third owner ಆಗಿದೆ ಸರ್ ಗಾಡಿ.
ಥರ್ಡ್ ಓನರ್ ಆಗಿದೆ.
ಹೌದು, ಥರ್ಡ್ ಓನರ್ ಆಗಿದೆ.
ಹಾಂ,
ಮೋಸ್ಟ್ ಡಿಮಾಂಡಬಲ್ ಗಾಡಿ ಪೋಲೋ GT. Polo GT ಅಂತ ನಮಗೆ ಸುಮಾರು ಕಾಲ್ಸ್ ಬರ್ತಾ ಇರುತ್ತೆ. ತಗೊಂಡು ಬಂದಿದ್ದೀನಿ Polo GT.
ಓಕೆ Okay sir, okay.
6,95,000 sir quoting.
ಹ್ಞೂ ಹ್ಞೂ ಹ್ಞೂ
6,50,000ಗೆ ಮುಗಿಸ್ಕೊಡ್ತೀನಿ ಸರ್.
ಮುಗಿಸ್ಕೊಡ್ತೀರಿ.
ಹೌದು ಸರ್.
ಓಕೆ, ನೆಕ್ಸ್ಟ್ ಗಾಡಿ ಸರ್?
ಸರ್, ಮತ್ತೊಮ್ಮೆ ಇನ್ನೊಂದು ಗಾಡಿ hyundai i20 ಇದೆ sir, latest model, new shape.
i20, ಓ ಸೂಪರ್.
ಹೌದು ಸರ್. ಆ್ಯಪಲ್ ಶೇಪ್ ಬರುತ್ತೆ ಈ ಗಾಡಿ.
ಹಾಂ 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 ಹಾಂ
2019 ಮಾಡಲ್ಲು, third owner, ಸ್ಪೋರ್ಟ್ಸ್ ವೇರಿಯಂಟ್ ಸರ್ ಇದು.
2000. ಹಾಂ, ಸ್ಪೋರ್ಟ್ಸ್ ವೇರಿಯಂಟು.
ಹೌದು, ಸ್ಪೋರ್ಟ್ಸ್ ವೇರಿಯಂಟು.
ಹ್ಞೂ
ಗಾಡಿ ಬಂದ್ಬಿಟ್ಟು 82,000 ಡ್ರಿವನ್ ಆಗಿದೆ.
80.
82,000 sir.
Okay.
So body line ನೀವು ನೋಡ್ತಾ ಇರ್ಬೋದು, ಯಾವ ಥರ ಡೆಂಟು ಸ್ಕ್ರ್ಯಾಚು ಏನೂ ಇಲ್ಲ.
ಹ್ಞೂ
ವೈಟ್ ಕಲರಲ್ಲಿ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್ ಗಾಡಿ.
ಓಕೆ ಸರ್, ಇದೇನು ಸರ್ ಪ್ರೈಸ್ ಏನಿದೆ ಸರ್ ಇದು?
ಸರ್, 19 ಮಾಡಲ್ಲು, ರೀಸೆಂಟ್ ಮಾಡಲ್ ಗಾಡಿ.
ಹಾಂ,
6,95,000 ನಾವು ಹೇಳ್ತಾ ಇರೋದು ಕೋಟಿಂಗ್ ಪ್ರೈಸು.
ಓಕೆ ಓಕೆ,
6,30,000 ಮುಗಿಸ್ಕೊಡ್ತೀನಿ ಸರ್.
ಮುಗಿಸ್ಕೊಡ್ತೀರಿ.
ಹೌದು ಸರ್.
ಓಕೆ, ಈಗ ಎಲ್ಲ ನಿಮ್ಮದೇ ಇರುತ್ತೆ.
RTO charges ಎಲ್ಲ ನಮ್ಮದೇ. ಹೌದು ಸರ್.
ಓಕೆ, ಲೋನ್ ಆಗುತ್ತಲ್ಲ ಸರ್ ಇದಕ್ಕೆ?
ಸರ್, ಆರಾಮಾಗಿ ಲೋನ್ ಆಗುತ್ತೆ.
ಓಕೆ, ಎಷ್ಟು ಪರ್ಸೆಂಟೇಜ್ ಆಫ್ ಲೋನ್ ಆಗುತ್ತೆ ಸರ್ ಇದು?
ಸರ್, ಎಷ್ಟು ಪರ್ಸೆಂಟೇಜ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ನಿಮ್ಮ ಸಿಬಿಲ್ ಮೇಲೆ ಡಿಪೆಂಡ್ ಸರ್.
ಸಿಬಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಸಿಬಿಲ್ ಮೇಲೆ ಡಿಪೆಂಡು.
ಹ್ಞೂ
ಅಕಸ್ಮಾತ್ ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿದ್ದರೆ ಅಪ್ ಟು 70 to 80%ವರೆಗೂ ಆರಾಮಾಗಿ ಲೋನ್ ಮಾಡಿಕೊಡ್ತೀನಿ.
ಲೋನ್ ಮಾಡಿಕೊಡ್ತೀರಿ.
ಹೌದು ಸರ್.
ಓಕೆ, ನೆಕ್ಸ್ಟ್ ಗಾಡಿ ಹೇಳಿ ಸರ್.
ಸರ್, ಮತ್ತೊಮ್ಮೆ ಸ್ವಿಫ್ಟಲ್ಲಿ ಸ್ಕೋಡಾ ಫ್ಯಾಬಿಯಾನೇ ಅಂತ ಹೇಳ್ಬೋದು.
ಓಕೆ ಓಕೆ,
ಯಾಕಂದರೆ ಕೆಲವರು ಮಾರುತಿ ಲವರ್ಸು ಸ್ವಿಫ್ಟು ಸ್ವಿಫ್ಟು ಅಂತ ಕೇಳ್ತಾ ಇರ್ತಾರೆ.
ಹೌದು.
ಸೇಮ್ ಮಾರುತಿಯಲ್ಲಿ ಸ್ವಿಫ್ಟು, ಸ್ಕೋಡಾ ಅಲ್ಲಿ ಫ್ಯಾಬಿಯಾ ಸರ್.
ಹ್ಞೂ ಫ್ಯಾಬಿಯಾ, ಹೌದೌದು.
ಹೌದು ಸರ್. Top end model, 2011, second owner, 1.2 litre MPI engine sir.
okay, ಇದು ಓಕೆ ಓಕೆ ಓಕೆ.
ಹೌದು. ಎರಡು ಏರ್ ಬ್ಯಾಗ್ ಬರುತ್ತೆ, ಸೆಂಟ್ರಲ್ ಲಾಕಿಂಗ್ ಬರುತ್ತೆ, ಮ್ಯಾಗ್ ವೀಲ್ಸ್ ಬರುತ್ತೆ ಗಾಡಿಯಲ್ಲಿ.
ಹ್ಞೂ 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 ಹ್ಞೂ
ಎಲ್ಲ ಟಾಪ್ ಎಂಡ್ ಗಾಡಿ ಸರ್ ಇದು.
ಓಕೆ, ಎಷ್ಟು ಸರ್ ಇದು ಪ್ರೈಸು?
ಹೌದು. ಸರ್, ಇದು ಕೋಟ್ ಮಾಡ್ತಾ ಇರೋದು 3,25,000. ಹೌದು.
3,25,000. ಓಕೆ,
ಆಫರ್ ಪ್ರೈಸ್ ಬಂದ್ಬಿಟ್ಟು 2,95,000 ಕೊಡ್ತೀನಿ ಸರ್.
2,95,000 ಕೊಡ್ತೀರಿ.
2,95,000.
ಹ್ಞೂ
ಅಮ್ಮಮ್ಮ ಅಂದರೆ ಮೈಲೇಜು ಒಂದು 16-17 ತನಕ ಬರುತ್ತೆ ಸರ್.
16-17 ತನಕ ಬರುತ್ತಾ?
ಆರಾಮಾಗಿ ಬರುತ್ತೆ ಸರ್.
ಓಕೆ, ಇನ್ನೊಂದು ಸರಿ ಹೇಳ್ಬಿಡಿ, ಮಾಡಲ್ ಹೇಳ್ಬಿಡಿ.
Sir, 2011 ಮಾಡಲ್ಲು, ಸೆಕೆಂಡ್ ಓನರು.
Second owner.
ಹೌದು.
ಓಕೆ, 2,95,000ಗೆ ಫೈನಲ್ ಆಗುತ್ತೆ.
ಫೈನಲ್ ಆಗುತ್ತೆ ಸರ್.
ಓಕೆ ಸರ್, ನೆಕ್ಸ್ಟ್ ಗಾಡಿ ಸರ್.
ಸರ್, ನಮಗೆ ಮ್ಯಾನ್ಯಲ್ ಓಡ್ಸೋಕ್ಕಾಗಲ್ಲ, ನಮಗೆ ಈ Bengaluru ಟ್ರಾಫಿಕಲ್ಲಿ ಸ್ವಲ್ಪ ಆರಾಮಾಗಿ ಓಡಿಸ್ಬೇಕು ನಾವು ಅಂತ ಹೇಳೋರಿಗೆ ಆಟೋಮೆಟಿಕ್ ಎಕ್ಸೆಂಟ್ ತಗೊಂಡು ಬಂದಿದ್ದೀನಿ.
ಹ್ಞೂ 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 ಆಟೋಮ್ಯಾಟಿಕ್ ಆಕ್ಸೆಂಟ್ ಇದು?
ಆಟೋಮೆಟಿಕ್ ಸರ್ ಇದು. Accent 2015 ಮಾಡಲು, top end.
Top end.
Top end SX ಬರುತ್ತೆ ವೇರಿಯಂಟು.
ಹಾಂ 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 ಹಾಂ
ನಿಮಗೆ push button start. 2015 ಮಾಡಲು, single owner.
Single owner, 15 ಮಾಡಲ್ಲು.
Single owner, ಹೌದು, 15 model, single owner.
Super.
So ಈ ಗಾಡಿಗೆ ನಾವು ಕೋಟ್ ಮಾಡ್ತಾ ಇರೋದು 4,95,000.
4,95,000.
4,95,000. Final to final 4,30,000ಗೆ ಮಾಡಿ ಕೊಡ್ತೀನಿ ಸರ್. 30,000ಗೆ ಸಿಂಗಲ್ ಓನರ್ ಗಾಡಿ.
4,30,000 ಮಾಡಿಕೊಡ್ತೀರಿ.
ಹೌದು ಸರ್.
ಓಕೆ, ನೆಕ್ಸ್ಟ್ ಗಾಡಿ ಸರ್.
ಸರ್, ಮತ್ತೊಮ್ಮೆ ಇನ್ನೊಂದು ಗಾಡಿ ತೊಗೊಂಡು ಬಂದಿದ್ದೀನಿ, ನಿಸಾನ್ ಟೆರಾನೋ XL sir.
ಹ್ಞೂ
Sir, ಈ ಗಾಡಿ ಬಗ್ಗೆ ಹೇಳಕ್ ಹೋದ್ರೆ ನೀವು ಶಾಕ್ ಆಗಿಬಿಡ್ತಾರೆ, ನಿಮ್ಮ ವ್ಯೂವರ್ಸ್ನು ಶಾಕ್ ಆಗಿಬಿಡ್ತಾರೆ.
ಹ್ಞೂ
ಯಾಕಂದರೆ 1.5 ಲಕ್ಷ ಖರ್ಚು ಮಾಡಿದ್ದಾರೆ sir after market.
ಹಾಂ, After market 1.5 lakh.
After market 1.5 lakh ಖರ್ಚು ಮಾಡಿದ್ದಾರೆ ಈ ಗಾಡಿಗೆ.
ಹಾಂ, ಏನೇನು ಮಾಡಿದ್ದಾರೆ?
ಸರ್, ಗಾಡಿ ನಿಮ್ಮ ಮುಂದೆನೇ ಇದೆ, ತೋರಿಸ್ಕೊಳ್ಳಿ. ಬರೀ 55,000 ಅದು ಮ್ಯಾಗ್ ವೀಲ್ಸ್ ಹಾಕಿದ್ದಾರೆ.
ಮ್ಯಾಗ್ ವೀಲ್ಸು.
ಹೌದು, ಬರೀ 55,000 ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ.
ಓಕೆ
ಆಮೇಲೆ ಒಳಗಡೆ TV ಹಾಕ್ಸಿದ್ದಾರೆ, ಆಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದಾರೆ, 360 ಡಿಗ್ರಿ ಕ್ಯಾಮ್ರಾ ಹಾಕ್ಸಿದ್ದಾರೆ, ಮ್ಯಾಟ್ ಹಾಕ್ಸಿದ್ದಾರೆ, ಊಫರು ಎಲ್ಲ ಏನೇನು ಬೇಕು ಗಾಡಿಯಲ್ಲಿ ಅದೆಲ್ಲ ಹಾಕ್ಸಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಈ ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, 17 ಮಾಡಲು, ಸಿಂಗಲ್ ಓನರು, 54,000 ಡ್ರಿವನ್ ಆಗಿದೆ ಸರ್ ಗಾಡಿ.
ಮಾಡಲ್ ಏನು ಸರ್ ಇದು? ಹಾಂ ಹಾಂ 54,000 ಅಷ್ಟೇ ಡ್ರಿವೆನ್ ಆಗಿರೋದು.
ಹೌದು ಸರ್, ಅಷ್ಟೇ ಡ್ರಿವನ್ ಆಗಿರೋದು.
Okay okay, 2017 single owner.
2017, single owner.
ಹಾಂ ಹಾಂ ಓಕೆ
ಖರ್ಚು ಏನು ಮಾಡಂಗೆ ಇಲ್ಲ ಸರ್. ಕಸ್ಟಮರು ರೀಸೆಂಟ್ ಸರ್ವಿಸ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ನಮ್ಮ.
ಓಕೆ. ಏನು ಪ್ರೈಸ್ ಕೋಟ್ ಮಾಡ್ತಿದ್ದೀರಿ ಇದು?
ಸರ್, ಪ್ರೈಸ್ ಇದಕ್ಕೆ ನಾವು ಕೋಟ್ ಮಾಡ್ತಾ ಇರೋದು 6,75,000. ಹೌದು, 6,75,000.
6,75,000. Okay,
Final to final 6,35,000ಗೆ ಮುಗಿಸ್ಕೊಡ್ತೀನಿ sir.
35,000 ಮುಗಿಸ್ಕೊಡ್ತೀರಿ ಸರ್.
ಹೌದು ಸರ್.
ಈಗ ನಿಮ್ಮ ಆಲ್ಫಾ ಈ ಮೋಟರ್ ವರ್ಲ್ಡಲ್ಲಿ ಏನಾದ್ರು ನಾವು ಪರ್ಚೇಸ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ ಕಸ್ಟಮರ್ಸು, ಅವರಿಗೆ ಯಾವ ರೀತಿ ಗ್ಯಾರಂಟಿ ವಾರಂಟಿಗಳಿರುತ್ತೆ ನಿಮ್ಮ ಕಾರ್ಗಳ ಮೇಲೆ?
ಹಾಂ sir, compare to other showroom 1 year warranty ಕೊಡಲ್ಲ, 3 years engine waranty ಕೊಡ್ತೀನಿ with 3 service free sir.
ಹ್ಞೂ ಏ ಸೂಪರ್ ಸೂಪರ್, ಇದು ಸೂಪರ್ ಆಗಿರೋದು ಆಲ್ಫಾದು. ಯಾಕಂದರೆ ಎಲ್ಲ 1 ಇಯರ್ ಕೊಡ್ತಾರೆ, ನೀವು 3 ಇಯರ್ಸ್ ಕೊಡ್ತಾ ಇದ್ದೀರಿ.
3 years engine warranty ಕೊಡ್ತೀನಿ with 3 free service.
Great.
ಹಾಗೂ ನೀವು ಕಸ್ಟಮರ್ ಫುಲ್ ಕ್ಯಾಶಲ್ಲಿ ತಗೊಂಡ್ರೆ RTO charges ನಮ್ಮ ಹತ್ರ ನಮ್ಮಲ್ಲಿ ಫ್ರೀ ಸರ್.
ಓಕೆ. ಹ್ಞೂ ಹ್ಞೂ ಅಂದರೆ ನೀವೇ ಮಾಡಿಸ್ಕೊಡ್ತೀರಿ?
ಹೌದು, ನಾವೇ ಮಾಡಿಸ್ಕೊಡ್ತೀನಿ.
ಓಕೆ, ಅಂದರೆ ಇದ್ರ ಹೇಳಿದ್ದು ನೀವು 6,75,000, ಆದರೆ ನೀವು ಮಾಡಿಸ್ಕೊಡ್ತಾ ಇರೋದು 6 ಲ್ಯಾಕ್ ಮುಗಿಸ್ಕೊಡ್ತೀರಿ.
6,75,000, 6,35,000 ಮುಗಿಸ್ಕೊಡ್ತೀನಿ ಸರ್ ಗಾಡಿ.
Okay sir, great.
ಹೌದು sir.
Next ಗಾಡಿ ನೋಡೋಣ ಸರ್.
ಹೌದು ಸರ್, 7 ಸೀಟರ್ ನೋಡೋರಿಗೆ ರೆನಾಲ್ಟ್ ಟ್ರೈಬರ್ ತಗೊಂಡು ಬಂದಿದ್ದೀನಿ.
ಹಾಂ, Triber ಟಾಪ್ ಎಂಡ್ ಮಾಡಲ್ಲ,
RXZ top end model sir ಇದು. ಟಾಪ್ ಎಂಡ್ ಮಾಡಲ್ಲು ಇದನ್ನು 2019 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, 57,000 ಡ್ರಿವನ್ ಆಗಿದೆ, 57,000 ಡ್ರಿವನ್ ಆಗಿದೆ ಸರ್ ಗಾಡಿ.
ಹಾಂ, ಓಕೆ ಓಕೆ ಓಕೆ. 2019 17 ಮಾಡಲು, Single owner.
2019 model, single owner. ಹೌದು, 7 ಸೀಟರ್ ಗಾಡಿ.
ಓಕೆ, ಈ 7 ಸೀಟರ್ ಗಾಡಿ.
ಹೌದು ಸರ್.
ಇದೇನು ಸರ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಿ?
ಸರ್, 7 ಸೀಟರ್ ಅಂದರೆ ಜಾಸ್ತಿ ಕೋಟ್ ಮಾಡಲ್ಲ.
ಹ್ಞೂ ಹ್ಞೂ
ಪ್ರೈಸ್ ಹೇಳ್ತೀನಿ, ಖುಷಿಯಾಗ್ಬಿಡ್ಬೇಕು ನಿಮ್ಮ ವ್ಯೂವರ್ಸು.
ಓಕೆ.
5,95,000 quoting, 5,25,000 Swift ಪ್ರೈಸ್ಗೆ 7 ಸೀಟರ್ ಗಾಡಿ ಕೊಟ್ಬಿಡ್ತೀನಿ ಸರ್.
ಹಾಂ, ಸೂಪರ್. ಅಂದರೆ 5,25,000 ಕೊಟ್ಬಿಡ್ತೀರಿ.
ಹೌದು ಸರ್. ಅದೇ ಗಾಡಿಗೆ ವ್ಯಾರಂಟಿ ಎಲ್ಲ ಎಲ್ಲ ಆಲ್ಮೋಸ್ಟ್ ಯಾವುದು ಗಾಡಿ ತಗೊಳ್ಳಿ, 1 ಲಕ್ಷ ಗಾಡಿ ತಗೊಳ್ಳಿ, 8 ಲಕ್ಷ ಗಾಡಿ ತಗೊಳ್ಳಿ, 3 ಇಯರ್ ಇಂಜಿನ್ ವಾರಂಟಿ, 3 ಫ್ರೀ ಸರ್ವಿಸ್ ಮಾಡಿಕೊಡ್ತೇನೆ sir.
ಹಾಂ ಹಾಂ, Super sir, super, great sir.
ಹೌದು sir. Sir, Ferrari red colour ಇದು, ಯಾಕಂದರೆ ಜಾಸ್ತಿ ಕಲರ್ ಈ ಥರ ಕಲರ್ ಸಿಗಲ್ಲ ಸರ್.
ಹಾಂ ಹಾಂ ಹಾಂ, ಹೌದು.
ಇದು ಡಿಮಾಂಡೆಡ್ ಕಲರು, ಆಮೇಲೆ ಒಂಥರ ಲಿಮಿಟೆಡ್ ಎಡಿಷನ್ ಕಲರ್ ಸರ್ ಇದು, ಫೆರಾರಿ ರೆಡ್ ಥರ.
ಹಾಂ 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 ಹಾಂ,
Skoda Rapid Active 1.6 litre MPI petrol engine sir ಇದು. 2012 ಮಾಡಲು, ಸೆಕೆಂಡ್ ಓನರ್ ಇದೆ ಸರ್ ಗಾಡಿ. ಹೌದು, ಸೆಕೆಂಡ್ ಓನರು.
ಸೆಕೆಂಡ್ ಓನರು. ಹಾಂ,
ಸೊ ಪ್ರೈಸ್ ನಾವು ಈ ಗಾಡಿಗೆ ಕೋಟ್ ಮಾಡ್ತಾ ಇರೋದು 3,45,000.
3,45,000,
Final to final 3,25,000 ಮುಗಿಸ್ಕೊಡ್ತೀನಿ sir ಈ ಗಾಡಿ. ಹೌದು ಸರ್.
3,25,000 ಮುಗಿಸ್ಕೊಡ್ತೀರಿ. ನೆಕ್ಸ್ಟ್ ಗಾಡಿ ಸರ್?
ಸರ್, ನೆಕ್ಸ್ಟ್ ಗಾಡಿ ಇನ್ನೊಂದು ಹೋಂಡಾ ಸಿಟಿ ಐತೆ ನಮ್ಮ ಹತ್ರ.
Honda City.
2010 ಮಾಡಲು, ಥರ್ಡ್ ಓನರ್ ಸರ್.
ಹಾಂ, third owner.
ಹೌದು, 76,000 driven ಆಗಿದೆ ಗಾಡಿ.
Okay ಓಕೆ,
ಈ ಗಾಡಿಗೆ ನಾವು ಪ್ರೈಸ್ ಕೋಟ್ ಮಾಡ್ತಾ ಇರೋದು 3,25,000.
3,25,000.
Final to final ನಿಮ್ಮ ವಿಡಿಯೋ ಮುಖಾಂತರಗೋಸ್ಕರ ಬಂದರೆ 2,95,000 ಕೊಡ್ತೀನಿ sir.
ಹಾಂ, 2,95,000 ಮುಗಿಸ್ಕೊಡ್ತೀರಿ.
325 quoting, 2,95,000 closing.
ಹ್ಞೂ, Super. Honda ಯಾವುದಿದು?
ಹೌದು sir. Honda City sir, Honda City V top end.
Honda City. Super sir, super.
ಹೌದು ಸರ್.
Next ಗಾಡಿ ಸರ್?
ಸರ್, ಈ ಗಾಡಿ ಸ್ವಲ್ಪ ಸ್ಪೆಷಲ್ಲು.
ಹಾಂ, audi ಲಾಸ್ಟಲ್ಲಿ ಹೇಳ್ತೀರಾ?
ಈ ಗಾಡಿ ಲಾಸ್ಟಲ್ಲಿ ಹೇಳ್ತೀನಿ ಸರ್ ನಿಮಗೆ. ಹೌದು ಸರ್.
ಓಕೆ, ಆಡಿಗೆ ನಾನು ನೆಕ್ಸ್ಟ್ ಬರ್ತೀನಿ, ಬನ್ನಿ ನೆಕ್ಸ್ಟ್ ಗಾಡಿಗೆ ಹೋಗೋಣ.
ಸರ್, ಕರೋಲಾ ಆಲ್ಟಿಸು ನಿಮಗೆ ಗೊತ್ತು.
ವಾವ್. ಹಾಂ,
ಇಂಜಿನ್ನು 6 ಲಕ್ಷ 8 ಲಕ್ಷವರೆಗೂ ಓಡಿಸ್ರು ಏನೂ ಆಗಲ್ಲ ಸರ್, ಫ್ರಮ್ ಕಂಪನಿ.
ಇದು ಅಲ್ಲ?
ಹೌದು, Toyota.
Okay okay okay, Toyota.
Limited edition ಗಾಡಿ ಸರ್ ಇದು.
ಓಕೆ,
ಯಾಕಂದರೆ ಸ್ವಲ್ಪನೇ ಮಾಡಿ ಲಿಮಿಟೆಡ್ ಎಡಿಷನ್ ಅಂದರೆ ನಿಮ್ಮ ವ್ಯೂವರ್ಸ್ಗೆ ಗೊತ್ತು, ಲಿಮಿಟೆಡ್ ಅಂತ ಮಾಡಿಸಿರೋದು ಈ ಗಾಡಿ.
ಗೊತ್ತು. ಅಂದರೆ ಅದು ಮ್ಯಾನುಫ್ಯಾಕ್ಚರಿಂಗ್ is ಕಡಿಮೆ ಇರುತ್ತೆ, ಲಿಮಿಟಾಗಿ ಮಾಡಿರ್ತಾರೆ.
ಹೌದು ಹೌದು,
ಮತ್ತು ಇದು ತುಂಬ ಡಿಮ್ಯಾಂಡ್ ಇರೋ ಗಾಡಿನೇ ಇದು.
ಡಿಮಾಂಡೆಡ್ ಗಾಡಿ ಸರ್ ಕರೋಲಾ ಆಲ್ಟಿಸ್ ಅಂದರೆ.
ಓಕೆ, ಇದು ಮಾಡಲ್ ಹೇಳಿ ಸರ್. ಇದು
Sir, 12 ಮಾಡಲು, ಸಿಂಗಲ್ ಓನರ್ ಸರ್.
12 ಮಾಡಲು, ಸಿಂಗಲ್ ಓನರು.
ಹೌದು, 12 ಮಾಡಲು, ಸಿಂಗಲ್ ಓನರು.
ನೋಡಿ ಸೀಟ್ಸ್ ಎಲ್ಲ ನೋಡಿ, ಇನ್ನು ಎಷ್ಟು ಸೂಪರ್ ಆಗಿದೆ. ಬಕೆಟ್ ಸೀಟ್ಸ್ಗಳು ಹಾಕಿದ್ದಾರೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಇಂಟೀರಿಯರ್ಸ್ ಎಲ್ಲ ನೋಡಬೇಕು ಅಂದರೆ ಡೈರೆಕ್ಟಾಗಿ ಬನ್ನಿ, bannerughatta road. ಹಾಂ,
ಇಲ್ಲಾಂದರೆ ನಮ್ಮ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ, ನಾನೇ ಕಳಿಸ್ಕೊಡ್ತೀನಿ ಫೋಟೋಸು ಎಲ್ಲ ಕಳಿಸ್ಕೊಡ್ತೀನಿ ನಾನೇ.
ಎಲ್ಲ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ಓಕೆ, ಹೇಳಿ ಸರ್ ಇದ್ರದ್ದು ಮಾಡಲ್ ಹೇಳಿ.
ಸ್ಪೆಷಲ್ ಎಡಿಷನ್ ಏನು ಸ್ಪೆಷಲ್ ಎಡಿಷನ್ ಅಂದರೆ ಇಲ್ಲೇ ಕಂಪೇರ್ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಇದು ಅದು ಸೇಮ್ ಮಾಡಲ್ಲೇ 2011, 2012.
ಇದು 2011, ಇದು 2012.
ಹೌದು ಸರ್, ಇದು 2011, 2012.
ಎರಡು ಗಾಡಿ ಇದೆ, ಒಂದು ಸಿಲ್ವರ್ ಇದೆ, ಒಂದು ಬ್ಲ್ಯಾಕ್ ಇದೆ. ಪ್ರೈಸು?
ಸರ್, ಈ ಕರೋಲಾ ಆಲ್ಟಿಸ್ಗೆ ನಾವು ಕೋಟ್ ಮಾಡ್ತಾ ಇರೋದು 4,95,000.
ಹಾಂ
Final to final, take it or leave it offer, 4,45,000 ಕೊಡ್ತೀನಿ ಸರ್.
ಹಾಂ, ಓಕೆ ಸರ್, Super.
ಹೌದು sir.
ಇದು sir silver?
Sir, silver same sir, Corolla Altis 2011 ಮಾಡಲು, ಸೆಕೆಂಡ್ ಓನರ್ ಸರ್ ಇದು.
11, ಸೆಕೆಂಡ್ owner.
ಹೌದು, ಸೆಕೆಂಡ್ ಓನರು.
Okay okay,
ಇದೇನಂದರೆ ಅದು ಇದು 11 ಬರುತ್ತೆ, ಅದು 12 ಮಾಡಲ್ ಬರುತ್ತೆ.
ಹೌದು.
ಮಿಕ್ಕಿದೆಲ್ಲ ಫೀಚರ್ಸ್ ಎಲ್ಲ ಸೇಮೇ ಬರುತ್ತೆ ಆಲ್ಮೋಸ್ಟು.
ಓಕೆ.
ಸೊ ಪ್ರೈಸ್ ಈ ಗಾಡಿಗೆ ನಾವು ಕೋಟ್ ಮಾಡ್ತಾ ಇರೋದು 3,95,000.
3,95,000.
3,95,000.
ಹಾಂ,
Final to final 3,50,000ಗೆ ಕೊಟ್ಬಿಡ್ತೀನಿ ಸರ್.
3,50,000 ಕೊಟ್ಬಿಡ್ತೀರಿ.
ಹೌದು ಸರ್.
ಸೂಪರ್. ನೋಡಿ, ಒಂದು 3,50,000 ಒಂದಿದೆ, ಇದು 4,45,000 ಫೈನಲ್ ಮಾಡಿಕೊಡ್ತಾರೆ. ನಿಮ್ಗೆ ಏನಂತಂದರೆ ಫೀಚರ್ಸು ಅದು 2011, ಇದು 2012. ಬಂದು ಇಲ್ಲಿ ನೀವು ಗಾಡಿ ನೋಡಿದಾಗ ಖಂಡಿತ ಆಲ್ಫಾ ಇದರಲ್ಲಿ ಖಂಡಿತ ಪರ್ಚೇಸ್ ಮಾಡ್ತೀರಿ. ಯಾಕಂದರೆ ಒಳ್ಳೆ ಒಳ್ಳೆ ಗಾಡಿಗಳನ್ನ ಇವ್ರು ಇಟ್ಟಿದ್ದಾರೆ. ನಡೀರಿ, ನೆಕ್ಸ್ಟ್ ಗಾಡಿಗೆ ಹೋಗೋಣ.
ಸರ್, ಇನ್ನೊಂದು ಅಲ್ಲಿ ಪೋಲೋ ನೋಡಿದ್ದೀರಾ, ಇದು ಪೋಲೋ ಅಣ್ಣ ಸರ್, ವೆಂಟೋ.
ವೋಕ್ಸ್ ವ್ಯಾಗನ್. ಹೌದಾ?
ಅದಕ್ಕೆ ಡಿಕ್ಕಿ ಬರಲ್ಲ, ಇದಕ್ಕೆ ಡಿಕ್ಕಿ ಬರುತ್ತೆ ಅಷ್ಟೇ ಸರ್ ವ್ಯತ್ಯಾಸ.
ಇದಕ್ಕೆ ಡಿಕ್ಕಿ ಬರುತ್ತೆ.
ಹೌದು.
ಓಕೆ, ಬ್ಯಾಕಲ್ಲಿ. ಓಕೆ, ಸೂಪರಾ.
ಅದನ್ನು ಏನಂದರೆ ಇದು ಆಟೋಮೆಟಿಕ್ ಸರ್.
ಹಾಂ, ಆಟೋಮೆಟಿಕ್ಕಾ?
ಹೌದು, ಆಟೋಮೆಟಿಕ್ ಗಾಡಿ.
ಓಕೆ ಓಕೆ, ಅಂದರೆ Bengaluru ಟ್ರಾಫಿಕ್ಕಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಗಾಡಿ ಇದು.
ಹೌದು, ಆರಾಮಾಗಿ ಓಡ್ಬೋದು ಸರ್.
ಓಕೆ ಓಕೆ, ಎಷ್ಟು ಸರ್ ಇದು?
ಹೈಲೈನು ಟಾಪ್ ಎಂಡ್ ಗಾಡಿ ಇದೂ
ಈ ಮಾಡಲ್ ಏನು ಸರ್?
ಸರ್. ಇದು 2011 model sir.
11 ಮಾಡಲ್ಲು.
11 ಮಾಡಲ್ಲು, ಥರ್ಡ್ ಓನರ್ ಗಾಡಿ.
ಥರ್ಡ್ ಓನರ್ ಗಾಡಿ.
ಹೌದು ಸರ್.
ಎಷ್ಟು ಡ್ರಿವೆನ್ ಎಷ್ಟಾಗಿದೆ ಸರ್?
ಡ್ರಿವನ್ ಬಂದ್ಬಿಟ್ಟು 1,00,000, 1 ಲ್ಯಾಕ್ ಓಡಿದೆ ಸರ್ ಗಾಡಿ ರೆಕಾರ್ಡೆಡು.
1 ಲ್ಯಾಕ್ ಓಡಿದೆಯಾ?
ಹೌದು
ಓಕೆ ಓಕೆ, 1 ಲ್ಯಾಕ್ ಓಡಿದೆ. ಏನು ಸರ್ ಪ್ರೈಸ್ ಕೋಟ್ ಮಾಡ್ತಾಯಿದ್ದೀರಿ?
ಸರ್. ಪ್ರೈಸ್ ನಾವು ಕೋಟ್ ಮಾಡ್ತಾ ಇರೋದು ಈ ಗಾಡಿಗೆ 3,75,000.
3,75,000.
3,75,000, Highline ಗಾಡಿ ಸರ್ ಇದು.
Okay okay okay.
Automatic ಅದು ಬೇರೆ.
ಹ್ಞೂ,
ಕೋಟಿಂಗು 3,75,000, ಕ್ಲೋಸಿಂಗು 3,45,000 ಕೊಟ್ಬಿಡ್ತೀನಿ ಸರ್.
ಓಕೆ,
ಹೌದು sir.
3,45,000 ಕೊಟ್ಬಿಡ್ತೀರಿ. Super sir. ನೋಡಿ, ಯಾರಿಗಾದ್ರೂ Bengaluru ಟ್ರಾಫಿಕಲ್ಲಿ ನಿಮಗೆ ಆಟೋಮೆಟಿಕ್ ಬೇಕು ಅಂದರೆ ನೀವು ವೋಕ್ಸ್ ವ್ಯಾಗನ್ ಪೋಲೋ ತೊಗೋಬೋದು. ಇವಾಗ ಇನ್ನೊಂದು ಇಲ್ಲಿ ಸ್ಕೋಡಾ ಇದೆ ನೋಡಿ,
Sir, Skoda Rapid diesel sir ಇದು.
ಡೀಸೆಲ್ಲು.
ಡೀಸೆಲ್ಲು.
ಓಕೆ,
ಮೈಲೇಜ್ ಎಷ್ಟು ಕೇಳಿ ಅಮ್ಮಮ್ಮ ಅಂದರೆ 23, 23 ಮೈಲೇಜ್ ಆರಾಮಾಗಿ ಕಣ್ಣು ಮುಚ್ಚಿ ಬರುತ್ತೆ ಸರ್, ನಮ್ಮ ಗ್ಯಾರಂಟಿ.
ಸೂಪರ್. 23 ಬರುತ್ತೆ ಸರ್.
ನಾನು ನೋಡ್ಸಿರೋದು ಗಾಡಿ ಸರ್, 23 ಮೈಲೇಜ್ ಬರುತ್ತೆ ಸರ್ ಆರಾಮಾಗಿ.
<laughs> ಓಕೆ ಓಕೆ ಓಕೆ.
ಆಮೇಲೆ ಇನ್ನೊಂದು ಏನು ಶಾಕ್ ಅಂದರೆ 1 ಲಕ್ಷ ಒಂದು ಇದು ಮಾಡ್ತಾರೆ ಸರ್ ಖರ್ಚು.
ಹಾಂ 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 ಹಾಂ, ನಂಬರು ಬಾಸ್ ಅಂತ ಬಂದಿದೆ.
ಬರೀ ನಂಬರ್ ನಂಬರ್ ಬೇಕು. ಹೌದು, 8055 BOSS boss.
Boss. Okay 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 okay.
ಕಸ್ಟಮರ್ಗೆ ಅದೊಂದು ಅಡ್ವಾಂಟೇಜು. 2013 ಮಾಡಲ್ಲು.
13 ಮಾಡಲ್ಲು.
ಹೌದು, 2013 ಮಾಡಲ್, ಥರ್ಡ್ ಓನರು.
ಹ್ಞೂ, ಹಾಂ
ಗಾಡಿ ಬಂದ್ಬಿಟ್ಟು 1,00,000 ಡ್ರಿವನ್ ಆಗಿದೆ.
ಹಾಂ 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 ಹಾಂ.
ಸೊ ಡೀಸೆಲ್ ಮೈಲೇಜ್ ಗಾಡಿ ನಿಮಗೆ ಗೊತ್ತಿರ್ಬೋದು.
ಹ್ಞೂ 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 ಹ್ಞೂ
ಕೋಟಿಂಗ್ ಪ್ರೈಸು 3,95,000. ಹೌದು, ಕ್ಲೋಸಿಂಗ್ ಪ್ರೈಸು 3,50,000 ಕೊಟ್ಬಿಡ್ತೀನಿ ಸರ್ ಡೀಸೆಲ್ ಗಾಡಿ.
3,95,000. ಹಾಂ, 3,50,000 ಕೊಟ್ಬಿಡ್ತೀರಿ.
ಹೌದು sir.
Super sir, super. Next sir,
Sir, ಇನ್ನೊಂದು Skoda Rapid petrol variant sir.
petrol variant,
Petrol variant, 2015 ಮಾಡಲ್ಲು, second owner sir ಇದು.
second owner.
Second owner.
Okay,
ಗಾಡಿ ಬಂದ್ಬಿಟ್ಟು 76,000 ಡ್ರಿವನ್ ಆಗಿದೆ. ಹೌದು, ಅದು diesel, ಇದು ಪೆಟ್ರೋಲ್.
76,000. Okay okay ಓಕೆ.
ಸೊ ಈ ಗಾಡಿಗೆ ನಾವು ಕೋಟ್ ಮಾಡ್ತಾ ಇರೋದು 4,95,000 sir.
ಹ್ಞೂ, 4,95,000.
4,95,000, final to final 4,50,000 ಕೊಟ್ಬಿಡ್ತೀನಿ ಸರ್, 15 ಮಾಡಲ್ ಗಾಡಿ.
4 lakh. Okay okay okay. 15 ಮಾಡಲ್ಲ ಇದು?
ಹೌದು sir, 15 model.
Okay sir, okay. Next sir.
ಇನ್ನೊಂದು ಇಲ್ಲ ನಮಗೆ ಲೇಟೆಸ್ಟ್ ಗಾಡಿ ಬೇಕು, ಸ್ವಲ್ಪ ಲೇಟೆಸ್ಟ್ ಮಾಡಲಲ್ಲಿ ತೋರಿಸಿ ಅಂದರೆ 2017 ಮಾಡಲ್ಲು ನ್ಯೂ ಶೇಪ್ ಸರ್ ಇದು.
ಹ್ಞೂ ಹ್ಞೂ New shape.
ತೋರಿಸ್ತಾ ಇರ್ಬೋದು ನಿಮ್ಮ ಕಸ್ಟಮರ್ಗೆ. ಆ ಶೇಪ್ ಗಾಡಿ ಈ ಶೇಪ್ ಗಾಡಿ ತುಂಬ ವ್ಯತ್ಯಾಸ ಐತೆ.
ಹಾಂ, ಹೌದು, ಡಿಫ್ರೆನ್ಸ್ ಇದೆ. ಹೌದು, ಕರೆಕ್ಟ್ ಕರೆಕ್ಟು, ಡಿಫ್ರೆನ್ಸ್ ಇದೆ
ಹೌದು ಸರ್. ಇದು ಶೇಪ್ ನ್ಯೂ ಶೇಪ್ ಸರ್ ಇದು.
ಇದು.
ಹಾಂ, ಇದು ಲೋಗೋ ಹಿಂಗೆ ಬರುತ್ತೆ. ಆ ಗಾಡಿಯಲ್ಲಿ ಲೋಗೋ ಬಾನೆಟ್ ಮೇಲೆ ಇದು ಬರುತ್ತೆ, ಒಳಗಡೆ ಬರುತ್ತೆ.
ಹಾಂ ಹಾಂ, ಹೌದೌದು ಹೌದು. ಇದು ಏನು ಸರ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಿ?
ಇದು ಸರ್ ಇದು 2017 ಮಾಡಲು ಸೆಕೆಂಡ್ ಓನರ್ ಗಾಡಿ ಸರ್ ಇದು.
ಓಕೆ ಓಕೆ,
ಪ್ರೈಸ್ ಕೋಟ್ ಮಾಡ್ತಾ ಇರೋದು ಈ ಗಾಡಿಗೆ 5,95,000.
ಹಾಂ,
Final to final 5,65,000 ಮುಗಿಸ್ಕೊಡ್ತೀನಿ sir ಈ ಗಾಡಿ.
ಇದು okay okay okay.
ಹೌದು sir.
Next sir?
Sir next ಇನ್ನೊಂದು ರೆನಾಲ್ಟ್ ಸ್ಕಾಲಾ ಇದೆ.
Renault, okay, super. ಹಾಂ ಹಾಂ,
Renault Scala sir ಇದು 2016 ಮಾಡಲು ಸಿಂಗಲ್ ಓನರ್ ಗಾಡಿ ಸರ್.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ.
ಓಕೆ ಓಕೆ,
ಇದು ಟಾಪ್ ಎಂಡ್ ಗಾಡಿನ ಅಂತ ಹೇಳ್ಬೋದು, ಸೆಡಾನ್ ಗಾಡಿ.
ಟಾಪ್ ಎಂಡು. ಹಾಂ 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 ಹಾಂ,
ಸೊ ಪ್ರೈಸ್ ನಾವು ಈ ಗಾಡಿಗೆ ಕೋಟ್ ಮಾಡ್ತಾ ಇರೋದು 4,65,000.
ಹ್ಞೂ, 4,65,000.
ಹೌದು, final to final 4,35,000 ಮುಗಿಸ್ಕೊಡ್ತೀನಿ sir ಈ ಗಾಡಿ.
Okay, 4,35,000 ಮುಗಿಸ್ಕೊಡ್ತೀರಿ.
4,35,000ಗೆ ಗಾಡಿ ಮುಗಿಸ್ಕೊಡ್ತೀನಿ
ಓಕೆ ಓಕೆ, ಟಾಪ್ ಎಂಡ್ ಗಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್ ಒಂದು ಗಾಡಿ ಇದೆ, ನಡೀರಿ ನೋಡೋಣ.
ಸರ್. ಇದು ನಿಸ್ಸಾನ್ ಸನ್ನಿ.
ನಿಸ್ಸಾನ್. ಹಾಂ ಹಾಂ ಹಾಂ
ಸೆಡಾನಲ್ಲಿ ತುಂಬ ಲೆಂತಿ ಗಾಡಿನೂ ಅಂತ ಹೇಳ್ಬೋದು. ಆಮೇಲೆ ತುಂಬ ಲಕ್ಸುರಿ ಗಾಡಿ ಅಂತ, ಸೆಮಿ ಲಕ್ಸುರಿ ಗಾಡಿ ಅಂತಲೂ ಹೇಳ್ಬೋದು ಸರ್.
ಹಾಂ ಹಾಂ,
ಯಾಕಂದರೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಗಾಡಿ.
ಹ್ಞೂ ಹ್ಞೂ, ಇದಾ?
ಹೌದು
ಓಕೆ ಓಕೆ ಓಕೆ. ಮಾಡಲ್ ಏನು ಸರ್ ಇದು?
ಸರ್, 13 ಮಾಡಲ್ಲು ಸೆಕೆಂಡ್ ಓನರ್ ಗಾಡಿ ಸರ್.
13 ಮಾಡಲ್, ಸೆಕೆಂಡ್ ಓನರ್ ಗಾಡಿ. ಡ್ರಿವನ್ ಎಷ್ಟಾಗಿದೆ?
ಸರ್ ಡ್ರಿವನ್ ಆಗಿಬಿಟ್ಟು 75,000 ಡ್ರಿವನ್ ಆಗಿದೆ ಸರ್ ಗಾಡಿ.
Okay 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 okay.
ತುಂಬ ಬಂಪರ್ ಆಫರಲ್ಲಿ ಕೊಡ್ತೀನಿ ನಿಮ್ಮ ವೀಕ್ಷಕರಿಗೆ. ಇದು ಶಾಕ್ ಆಗಿಬಿಡ್ಬೇಕು, ಆ ಥರ ಆಫರ್ ಕೊಡ್ತೀನಿ.
ಹಾಂ,
ಪ್ರೈಸ್ ಕೋಟಿಂಗ್ ಬಂದ್ಬಿಟ್ಟು 375, 375 ಕೋಟಿಂಗ್ ಅದು.
375 ಕೋಟಿಂಗು. ಹಾಂ,
ಫೈನಲ್ ಪ್ರೈಸು 2,95,000 ಕೊಟ್ಬಿಡ್ತೀನಿ ಸರ್ ಗಾಡಿ.
ಏನು ಸರ್
2,95,000 ಕೊಟ್ಬಿಡ್ತೀನಿ ಸರ್.
ಕೊಟ್ಬಿಡ್ತೀರಾ?
ಹೌದು ಸರ್.
ಓಕೆ ಓಕೆ. ಏನು ಸರ್ ಯಾಕೆ ಇಷ್ಟೊಂದು ಆಫರ್ ಕೊಡ್ತಾ ಇದ್ದೀರಿ ಇದಕ್ಕೆ?
ಸರ್ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ನಿಮ್ಮ ವೀಕ್ಷಕರಿಗೆ ನಂಬಿಕೆ ಬರ್ಬೇಕು ಸರ್.
ಹಾಂ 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 ಹಾಂ,
ಆಲ್ಫಾ ಅಂದರೆ ಆಫರು, ಆಫರ್ ಅಂದರೆ ಆಲ್ಫಾ ಅಂತ.
ಆಲ್ಫಾ.
ಅದಕ್ಕೆ ಬಂಪರ್ ಪ್ರೈಸಲ್ಲಿ ಕೊಟ್ಬಿಡ್ತೀನಿ ಗಾಡಿ. ಬಂದ್ಬಿಟ್ಟು ಟೆಸ್ಟ್ ಡ್ರೈವ್ ತೊಗೊಳ್ಳಿ, ನಿಮ್ಮ ವ್ಯೂವರೇ ಗೊತ್ತಾಗಿರುತ್ತೆ ಹೆಂಗಿದೆ ಗಾಡಿ ಅಂತ.
ಓಕೆ ಓಕೆ, ಹಾಂ,
ಹೌದು, ಅವರು ಸ್ವಲ್ಪ ಮನಸ್ಸಲ್ಲಿ ಬಂದ್ಬಿಡ್ತಾರೆ, ಇಲ್ಲ ಕಮ್ಮಿ ಕೊಡ್ತಾ ಇದ್ದಾರೆ, ಏನಾದರೂ ಒಂದು ಖರ್ಚು ಇರಬೇಕು, ಇದು ಅದು ಆ ಥರ ಏನಿಲ್ಲ.
2,95,000. Super sir. ಹಾಂ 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 ಹಾಂ,
ಬಂದ್ಬಿಟ್ಟು ಗಾಡಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗದ್ರೆ ಕುತ್ಕೊಂಡು ಮುಗಿಸ್ಬಿಡೋಣ ಗಾಡಿ.
ಹ್ಞೂ, ಮಾತಾಡಿ ತೊಗೋಬೋದು.
ಹೌದು.